Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಹತ್ತು ಸಾವಿರ ಜನಸಂಖ್ಯೆ ಇಲ್ಲ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿಯಲ್ಲಿ ಅತಿ ಹೆಚ್ಚಾಗಿ ಬಡ ರೈತ ಕೂಲಿ ಕಾರ್ಮಿಕರಿದ್ದಾರೆ. ಅದರಲ್ಲಿ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಎಂಬತ್ತು ಜನ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿಯವರೆಗೂ ಇವತ್ತು ವ್ಯಾಸಂಗ ಮಾಡ್ತಾ ಇದ್ದಾರೆ. ಆ ಒಂದು ಶಾಲೆಯನ್ನು ಒಂಬತ್ತು ಮತ್ತು ಹತ್ತನೇ ತರಗತಿ ಉನ್ನತೀಕರಣ ಮಾಡಿ ಪ್ರೌಢಶಾಲೆಗೆ ಅನುಮತಿ ನೀಡಬೇಕೆಂದು ಹಿಂದೆ ಬಿಜೆಪಿ ಸರ್ಕಾರದಲ್ಲಿದ್ದಂತಹ ಸುರೇಶ್ ಕುಮಾರ್ ಅವರ ಶಿಕ್ಷಣ ಸಚಿವರ ಸುರೇಶ್ ಕುಮಾರ್ ಅವರಿಗೂ ಮನವಿಯನ್ನು ಮಾಡಿದ್ವಿ. ಆ ಮನವಿಯ ಜೊತೆಗೆ ಅಲ್ಲಿ ರೋಟರಿ ಕ್ಲಬ್ನಿಂದ ಉತ್ತಮವಾದ ಒಂದು ಕಟ್ಟಡನೂ ಸಹ ಶಾಲೆಯಲ್ಲಿ ಆವರಣದಲ್ಲಿ ನಡೀತಾ ಇದೆ. ಆದ್ರೆ ಶಾಲೆಯಲ್ಲಿ ಕಟ್ಟಡಕ್ಕೂ ಸಮಸ್ಯೆ ಇಲ್ಲ, ಶಿಕ್ಷಕರಿಗೂ ಸಮಸ್ಯೆ ಇಲ್ಲ. ಅಲ್ಲಿ ಸಮಸ್ಯೆ ಇರೋದು ರಾಜಕೀಯ. ಯಾಕಂದ್ರೆ ಆ ಒಂದು ನಂಗಲಿಯ ಸುತ್ತಮುತ್ತ ಐದು ಖಾಸಗಿ ಶಾಲೆಗಳು, ಒಂದು ಅನುದಾನಿತ ಶಾಲೆ ಇದೆ. ಆ ಅನುದಾನಿತ ಶಾಲೆ ಮತ್ತು ಖಾಸಗಿ ಶಾಲೆಯ ಮಾಲೀಕರು ಇವತ್ತು ಸರ್ಕಾರಿ ಶಾಲೆಯನ್ನು ಸಂಪೂರ್ಣವಾಗಿ ನಶಿಸಿ ಹೋಗುವಂತೆ ಮಾಡಬೇಕು, ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ದೊರೆಯಬಾರದು ಎಂಬ ಒಂದೇ ಒಂದು ಉದ್ದೇಶದಿಂದ ಆ ಒಂದು ಎಂಟನೇ ತರಗತಿಗೆ ಅದನ್ನು ಸ್ಟಾಪ್ ಮಾಡಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಆ ಅನುಮತಿ ನೀಡದಂತೆ ಇಲ್ಲಿನ ಬಿ ಒ ಇರ್ಬೋದು, ಬಿ ಒ ಅವರು ಬಂದು ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ಡಿ ಡಿ ಪೈ ಕೊಟ್ಟಿದ್ದಾರೆ. ಅವರು ಡಯಟ್ ಪ್ರಿನ್ಸಿಪಾಲ್ ಕೊಟ್ಟಿದ್ದಾರೆ. ಡಯಟ್ ಪ್ರಿನ್ಸಿಪಾಲ್ ಇಂದ ನಾನು ಸರ್ಕಾರ ಶಿಕ್ಷಣ ಒಂದು ಕಚೇರಿಗೆ ಹೋಗಿದ್ದೆ. ಆದ್ರೆ ಆ ಕಡತವನ್ನೇ ನಾಪತ್ತೆ ಮಾಡುವ ಮಟ್ಟಕ್ಕೆ ಇಲ್ಲಿನ ಖಾಸಗಿ ಶಾಲೆಗಳ ಮಾಲೀಕರು ಹುನ್ನಾರ ನಡೆಸ್ತಾ ಇದ್ದಾರೆ. ಇವತ್ತು ರೈತ ಸಂಘ ಹೋರಾಟ ಎತ್ಕೊಂಡಿದೆ. ಯಾಕಂದ್ರೆ ಒಂಬತ್ತನೇ ತರಗತಿಗೆ ಹತ್ತನೇ ತರಗತಿಗೆ ಅನುಮತಿ ಕೊಡ್ಬೇಕಾದ್ರೆ ನಮ್ಮ ವಿರುದ್ಧನೂ ಅಪಪ್ರಚಾರ ಮಾಡೋದು, ಒತ್ತಡ ಹಾಕೋದು, ನೀವು ಎಂಟನೇ ತರಗತಿಯಿಂದ ನಮ್ಗೆ ಟಿ ಸಿ ಕೊಡಿಸ್ಬಿಡಿ, ನಮ್ಮ ಅವರ ಮಕ್ಕಳು ನಮ್ಮ ಶಾಲೆಯಲ್ಲಿ ಸೇರ್ಲಿ, ಆದರೆ ನೀವು ಒಂಬತ್ತು ಹತ್ತನೇ ತರಗತಿಗೆ ಅನುಮತಿ ನೀಡಿದಂತ ನಾನು ಟಿ ಸಿನ ವಾಪಸ್ ಕೊಡ್ತೀನಿ ಅಂತೇಳಿ ನಮ್ಮೇಲೂ ಒತ್ತಡ ಹಾಕ್ತಾ ಇದ್ರೆ ನಾವು ಒತ್ತಡಕ್ಕೆ ಮಣಿಯೋರಲ್ಲ. ರೈತ ಸಂಘದ ಹೋರಾಟ ಯಾವತ್ತಿದ್ರೂ ಸರ್ಕಾರಿ ಶಾಲೆ, ಸರ್ಕಾರಿ ಒಂದು ಆಸ್ತಿಗಳನ್ನು ಉಳಿಸುವ ಜೊತೆಗೆ ರೈತ ಪರ, ಬಡ ರೈತ ಕೂಲಿ ಕಾರ್ಮಿಕರ ಪರ ಇರ್ತದೆ ಹೊರತುನು ಯಾವುದೇ ರಾಜಕೀಯ ಪಕ್ಷಗಳ ಪರ ನಮ್ಮ ನಿಲ್ಲೋದಿಲ್ಲ. ಅದು ಯಾವುದೇ ಪಕ್ಷ ಆಗಿರ್ಲಿ, ನಮಗೆ ನಂಗಲಿಯಲ್ಲಿ ಪ್ರೌಢಶಾಲೆ ಉನ್ನತೀಕರಣ ಆಗ್ಲೇಬೇಕು, ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಶಿಕ್ಷಣ ಭವಿಷ್ಯನ ರೂಪಣೆ ಮಾಡಬೇಕಂತೇಳಿ ಒತ್ತಾಯಿಸಿ ಶಿಕ್ಷಣ ಸಚಿವರನ್ನು ಮತ್ತೆ ಆ ಜಿಲ್ಲಾಡಳಿತವನ್ನು ಮತ್ತು ಶಿಕ್ಷಣ ಇಲಾಖೆಯನ್ನು ಒತ್ತಾಯಿಸಿ ದಿನಾಂಕ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಂಗಲಿ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ರೈತ ಸಂಘದಿಂದ ಸರ್ಕಾರಿ ಶಾಲೆಯನ್ನು ಉನ್ನತೀಕರಣ ಮಾಡುವಂತಹ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟದ ಸಮಯ ನಿಗದಿ ಏನ್ ಮಾಡಿದೀವಿ ಆ ಡೇಟ್ ದಿನಾಂಕದ ಒಳಗಾಗಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಸಭೆ ಕರೆದು ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ನೀಡಿದರೆ ನಮ್ಮ ಹೋರಾಟ ಹಿಂಪಡಿತೀವಿ, ಇಲ್ಲವಾದರೆ ಸರ್ಕಾರಿ ಶಾಲೆ ಉಳಿಯುವಾಗಿ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ, ನಮ್ಮ ಪ್ರಾಣ ಕೊಡೋಕ್ಕೂ ರೆಡಿ ಅಂತೇಳಿ ಸರ್ಕಾರದ ಶಿಕ್ಷಣ ಸಚಿವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯ ಮಾನ್ಯ ಮುಖ್ಯೋಪಾಧ್ಯಾಯರು ಎಂಟನೇ ತರಗತಿ ಉತ್ತೀರ್ಣರಾಗಿರುವ ನಲವತ್ಮೂರು ಜನರ ಟಿ ಸಿಗಳನ್ನು ಯಾವುದೇ ಕಾರಣಕ್ಕೂ ಬೇರೆ ಶಾಲೆಗೆ ದಾಖಲಾಗದಂತೆ ನೀಡಬಾರದಂತೇಳಿ ಈ ಮೂಲಕ ಅವ್ರಿಗೂ ಸಹ ಒಂದು ಸಲಹೆ ಮತ್ತು ಮನವಿ ನೀಡ್ತಾ ಇದ್ದಾರೆ. ಈಗಾಗಲೇ ಯಾಕಂದ್ರೆ ಈ ಈಗಾಗಲೇ ಸರ್ಕಾರಿ ಶಾಲೆಯ ಒಂದು ಹಿರಿಯ ಪ್ರಾಥಮಿಕ ಶಾಲೆಗೆ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿದ್ದಂತಹ ಸುರೇಶ್ ಕುಮಾರ್ ಅವರು ಇವತ್ತು ಬೆಳಗ್ಗೆ ಭೇಟಿ ನೀಡಿ ಶಾಲೆಯ ವಾತಾವರಣ ನೋಡಿ ಆ ಕಟ್ಟಡವನ್ನು ವೀಕ್ಷಣೆ ಮಾಡಿದರೆ ಈ ಕಡತ ಎಲ್ಲಿ ನಾಪತ್ತೆ ಆಗ್ತಾ ಇದೆ, ಇದರ ಹಿಂದೆ ಯಾರ ಕೈವಾಡ ಇದೆ, ನಾನು ಈ ಕೂಡಲೇ ಶಿಕ್ಷಣ ಸಚಿವರನ್ನು ಭೇಟಿಯಾಗಿ ನನ್ನ ಅವಧಿಯಲ್ಲಿ నేను ಅನುಮತಿ ಕೊಡ್ತೀನಿ, ನಿಮ್ಗೆ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನು ಉಳಿಸಿಕೊಳ್ಳುತ್ತೇವೆ ಅಂತೇಳಿ ನಮಗೆ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ನಾವು ಶಾಲೆಗೆ ಬಂದಾಗ ಅವ್ರಿಗೊಂದು ಗಿಡ ಕೊಟ್ಟು ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ, ಸರ್ಕಾರಿ ಶಾಲೆ ಉಳಿಬೇಕು ಸ್ವಾಮಿ, ಅದರ ಜೊತೆಗೆ ನಾವು ಹನ್ನೊಂದನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀನಿ ಅಂತ ಹೇಳಿದಾಗ ನಾನು ಅದರ ಒಳಗಡೆ ಶಿಕ್ಷಣ ಸಚಿವರ ಜೊತೆ ಮಾತನಾಡಿ ಖಾಸಗಿ ಲಾಬಿಗೆ ಮಣಿಯದೆ ಸರ್ಕಾರಿ ಶಾಲೆಯನ್ನು ಉಳಿಸುವ ಒಂದು ನಿರ್ಧಾರ ಮತ್ತು ಭರವಸೆಯನ್ನು ಮಾಜಿ ಶಿಕ್ಷಣ ಸಚಿವರ ಸುರೇಶ್ ಕುಮಾರ್ ಅವರು ಸಹ ನಮಗೆ ಮಾತನ್ನು ಕೊಟ್ಟಿದ್ದಾರೆ.